ಹೇಳಿದ್ರೆ ಬಹಳ ಮೇಧಾವಂತನದಿಂದ ತಪ್ಪಿಸ್ಕೊಂತ ಇದ್ದೀರಾ ಸ್ವಾಮಿ. ಇದೆಲ್ಲ ಬಹಳ ದಿನ ಕಾಲ ಬರಲ್ಲ. ಇವತ್ತು ಏನ್ ನಾವು ತಾಲೂಕು ಆಫೀಸ್ ಹತ್ರ ಬಂದು ಹೋರಾಟ ಮಾಡ್ತಾ ಇದೀವಿ, ಇದು ಇಲ್ಲಿಗೆ ಸೀಮಿತ ಆಗಲ್ಲ. ನಾಳೆ ಬೆಳಗ್ಗೆ ನೀವು ಚಿಕ್ಕಬಳ್ಳಾಪುರ, ಕೋಲಾರ, ಬಾಗೇಪಲ್ಲಿ ಯಾವುದೇ ಶಾಸಕರಾಗಿರ್ಬೋದು, ತಲೆ ಎಲ್ಲಿ ಎತ್ಕೊಂಡು ಓಡಾಡ್ತೀರಾ? ತಲೆ ಎಲ್ಲಿ ಎತ್ಕೊಂಡು ಓಡಾಡ್ತೀರಾ? ಇವತ್ತು ನಿಮ್ಮನ್ನ ಬೀದಿಲಿ ತಂದು ನಾವು ನಿಲ್ಸಿದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಯಾವ ರೀತಿ ತಲೆ ಎತ್ಕೊಂಡು ಓಡಾಡ್ತೀರಾ? ಮತ್ತೆ ಎಲ್ಲಿ ಹೆಂಗೆ ಯಾವ ರೀತಿ ಮುಖ ಇಟ್ಕೊಂಡು ಸಭೆಗಳಲ್ಲಿ ಮಾತಾಡ್ತೀರಾ? ಪ್ರೌಡ್ ಆಗಿ ಫೀಲ್ ಆಗ್ತೀರಾ? ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಮ ವೇದಿಕೆಗಳಲ್ಲಿ ಮಾತಾಡಕ್ ಮುಂಚೆ ಒಂದು ಸರಿ ನಿಮ್ಮ ಮನಸ್ಸಾಕ್ಷಿಯನ್ನ ಮುಟ್ಟೋಡ್ಕೊಳ್ಳಿ ಏನ್ ಹೇಳಿದೀವಿ ಅಂತ. ನಮ್ಮ ಪ್ರದೀಪ್ ಈಶ್ವರ್ ಸಾಹೇಬ್ರಂತೂ ನಮ್ಮ ನೀರಾವರಿ ಬಗ್ಗೆ ರೀಲ್ಸ್ ಮಾಡಿ ಮಾಡಿ ಗೆದ್ದು ಬಿಟ್ರು. ಇವತ್ತು ಪುಣ್ಯಾತ್ಮ ಎಲ್ಲೋಗಿದಾರೋ ಗೊತ್ತಿಲ್ಲ. ಹೀಗೆ ಆದ್ರೆ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ ಎಲ್ಲ ಸ್ಟೇಷನ್ ಅಲ್ಲೂ. ನಮ್ಮ ಶಾಸಕರನ್ನ ಹುಡುಕಿ ಕೊಡಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ. ಇವಾಗ್ಲೂ ಉಪ್ಪು ಖಾರ ಹುಳಿ ಏನಾದ್ರೂ ತಿಂತಾ ಇದ್ರೆ ನಮ್ಮ ಎಲ್ಲಾ ಶಾಸಕರುಗಳು, ಏನಾದ್ರೂ ಮಾನವೀಯತೆ ಇದ್ರೆ, ತಾಯಿಯ ಹಾಲನ್ನ ಕುಡಿದಿದ್ರೆ ದಯವಿಟ್ಟು ನೀರಾವರಿಯ ಬಗ್ಗೆ ಅಧಿವೇಶನದಲ್ಲಿ ಮಾತಾಡಿ. ಇಲ್ಲ ಅಂದ್ರೆ ನಿಮ್ಗೆ ಯಾರಿಗೂ ಯೋಗ್ಯತೆ ಇಲ್ಲದೆ ಇದ್ರೆ ದಯವಿಟ್ಟು ರಾಜೀನಾಮೆ ಕೊಡಿ. ಯಾರಿಗೂ ಏನು ಬೇಜಾರಿಲ್ಲ ಸ್ವಾಮಿ. ರಾಷ್ಟ್ರಪತಿ ಅವರಿದ್ದಾರೆ, ಆಡಳಿತ ಮಾಡ್ಕೋತಾರೆ. ನೀವೆಲ್ಲ ರಾಜೀನಾಮೆ ಕೊಟ್ಟು ನಮಗೆ ಸೀರೆಗಳು ಉಟ್ಕೊಂಡು ಆರಾಮಾಗಿ ಮನೇಲಿರಿ. ನಮಗ್ ಗೊತ್ತು ಮುಂದೆ ಏನ್ ಮಾಡ್ಬೇಕು, ನಾವು ಮಾಡಿ ತೋರಿಸ್ತೀವಿ. ನೀರಾವರಿ ಹೋರಾಟಗಾರರಂದ್ರೆ ಕೆಲಸಕ್ಕೆ ಬಾರ್ದವ್ರು ಅಂತ ದಯವಿಟ್ಟು ತಿಳ್ಕೊಬೇಡಿ. ನಾವು ಮುಂದಿನ ಪೀಳಿಗೆಗಾಗಿ ಹೋರಾಟ ಮಾಡ್ತಿರೋದು, ನಿಮ್ಮಂತ ಸ್ವಾರ್ಥಿಗಳಲ್ಲ ನಾವು. ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೀವೇನು ಮಾಡಿಡಕ್ ಹೊರಟಿದ್ದೀರಾ, ನಾವು ಆ ರೀತಿ ಮಾಡ್ತಾ ಇಲ್ಲ. ನಾಳೆ ಸತ್ರೆ ನಾಳಿದ್ದಕ್ಕೆ ಮೂರ್ ದಿನ ಅಷ್ಟೇ ನಾವು ತಿಳ್ಕೊಂಡಿರೋದು. ಯಾವತ್ತಿದ್ರು ಸತ್ತೋಗ್ಬೇಕು, ಈ ಪ್ರಾಣ ಯಾವ್ದು ಗ್ಯಾರಂಟಿ ಇಲ್ಲ. ಮನುಷ್ಯರಾಗಿ ಬದುಕಿ ಮನುಷ್ಯರಾಗಿ ಹೋಗಿ ಅಂತೇಳಿ ಈ ಎಲ್ಲ ಅಣ್ಣ ತಮ್ಮಂದ್ರ ಮುಖಾಂತರ, ಬಯಲುಸೀಮೆ ಜನಗಳ ಮುಖಾಂತರ ಆಗ್ರಹಿಸ್ಕೊಳ್ತಾ ಇದೀವಿ. ವಿನಂತಿಗಳು ಮಾಡಿದ್ದಾಗಿದೆ, ಇನ್ನು ಬರೀ ಆಗ್ರಹಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನೀವು ಏನಾದ್ರೂ ಮಾತಾಡದೆ ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಆಗ್ಬೋದು, ಬೇರೆ ಎಲ್ಲೋ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಬಿಡಲ್ಲ. ಒಬ್ಬರೇ ಬರ್ತೀವ, ಹತ್ತು ಜನ ಬರ್ತೀವ, ನೂರ್ ಜನ ಬರ್ತೀವ, ಖಂಡಿತ ಅಲ್ಲಿ ಬಂದು ಮಾತಾಡ್ತೀವಿ. ನಿಮ್ಗೆ ಮ- ಮುಖ ಇದ್ರೆ, ಮ- ತಾಕತ್ತಿದ್ರೆ ಅವತ್ತು ನಮ್ಮನ್ನ ಮಾತಾಡಿ ನೇರವಾಗಿ. ನಮ್ಮ ಪೊಲೀಸ್ ಸಿಬ್ಬಂದಿ ಅವ್ರನ್ನ ಬಿಟ್ಬಿಟ್ಟು ಅಲ್ಲಿಂದ ಅಲ್ಲೇ ಎಳ್ಕೊಂಡು ಹೋಗಿ ಮಾಡ್ಬೇಡ್ರಿ. ನೀವು ಬಿಟ್ಟು ನಮ್ಮ ಮುಖಾಮುಖಿ ಮಾತಾಡಿ ಅಂತೇಳಿ ಈ ಮುಖಾಂತರ ನಿಮ್ಮೆಲ್ಲರಿಗೂ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಶಾಶ್ವತ ನೀರಾವರಿ ಹೋರಾಟಕ್ಕೆ.